ಮರಿಯನ್ ಎಜುಕೇಷನ್ ಅಂಡ್ ವೆಲ್ಫೇರ್ ಸೊಸೈಟಿಯ ಅಂಗವಾದ ಶಹೀನ್ ಕಿಡ್ಸ್ ಎರಡನೆಯ ವರ್ಷದ ಆನ್ಯುವಲ್ ಡೇ ಸಸಿಗೆ ನೀರೆರಿಸುವ ಮೂಲಕ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಶ್ರೀಮತಿ ಪ್ರಭಾವತಿ ಪಾಟೀಲ್, ವೇದಿಕೆ ಮೇಲೆ ಇದ್ದ ಗಣ್ಯಮಾನ್ಯರಿಗೆ ನಮಸ್ಕರಿಸಿ ಶಾಹೀನ್ ಕಿಡ್ಸ್ ಮುದ್ದು ಮಕ್ಕಳಿಗೆ ಮಹಾನ್ ವ್ಯಕ್ತಿಯ ಮಾತೊಂದು ನೆನೆದು ಅವರಿಗೆ ಮಾರ್ಗದರ್ಶನ ಈ ಸಂದೇಶ ಸಾರಿದವರು. ಶ್ರೀ ಸ್ವಾಮಿ ವಿವೇಕಾನಂದರು ಏಳಿ ಎದ್ದೇಳಿ, ಗುರಿ ಮುಟ್ಟುವ ತನಕ ನಿಲ್ಲದಿರಿ. ಅದೇ ರೀತಿ ಈ ಸಂಸ್ಥೆ ಬೆಳೀತಾ ಇದೆ, ಅದಕ್ಕೆ ನನಗೆ ಹೆಮ್ಮೆಯಾಗುತ್ತದೆ. ಪಾಲಕರಲ್ಲಿ ನಿಮ್ಮ ಮಗು ವಿವಿಧ ಭಾಷೆಯನ್ನ ಕಲಿಯಲಿ ಹಾಗೂ ನಿಮ್ಮ ಮಕ್ಕಳಲ್ಲಿ ನಾಯಕತ್ವ ಬೆಳೆಸಲಿ ಈ ಸಂಸ್ಥೆ ಆತ್ಮವಿಶ್ವಾಸ ಬೆಳೆಸುತ್ತದೆ. ಮುದ್ದು ಮಕ್ಕಳು ದೈಹಿಕ ಹಾಗೂ ಮಾನಸಿಕತೆಯನ್ನ ಹೋಗಲಾಡಿಸಿ ಸದೃಢತೆಯನ್ನ ಹೊಂದುತ್ತಾರೆಂದು ಹೇಳಿದರು. ಪದ್ಮನವ್ರ ಸರ್ ಮಾತನಾಡಿದರು. ಈ ಸಂದರ್ಭದಲ್ಲಿ ಅಧ್ಯಕ್ಷರಾದ ಅಬ್ದುಲ್ ಕರೀಂ ಮಕಾಂದಾರ್, ಉಪಾಧ್ಯಕ್ಷರಾದ ಇರ್ಷಾದ್ ಮುಲ್ಲಾ, ಹನ್ನೊಂದು ಜಮಾತ್ ಅಧ್ಯಕ್ಷರಾದ ಶ್ರೀ ಸಲೀಂ ನದಾಫ್ ಹಾಗೂ ನಜೀರ್ ಅಹಮದ್ ಮುಮಿನಾದಾದ, ಪವನ್ ಕನಗಲಿ ಸಂಕೇಶ್ವರ್, ಹುಕ್ಕೇರಿ ಪುರಸಭೆ ಅಧ್ಯಕ್ಷರಾದ ಇಮ್ರಾನ್ ಮೋಮಿನ್, ಶ್ರೀ S D Nayak sir, Haji Iqbal Ahmed Mulla, Haji doctor Najeeb Patel, Sikandar Kalawant, Shaheen kids ಶಾಲೆಯ ಮುಖ್ಯೋಪಾಧ್ಯಾಯರಾದ ಶ್ರೀಮತಿ ಖದೀರಾ ಪಟೇಲ್, ಹಾಜಿ ಉಮರ್ ಫಾರೂಕ್ ಮುಲ್ಲಾ, ಮುಖಂಡರು, ಗಣ್ಯಮಾನ್ಯರು ಹಾಗೂ ಸ್ಥಳೀಯ ಜನರು, ಮಹಿಳೆಯರು, ಮಕ್ಕಳು, ಶಾಹೀನ್ ಕಿಡ್ಸ್ ಶಾಲೆಯ ಶಿಕ್ಷಕ ಶಿಕ್ಷಕಿಯರು ಹಾಗೂ ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು. ವರದಿ S M nine T V Kannada news Hukkeri. ಪ್ರಧಾನ ಸಂಪಾದಕರು ಶಾಂತಿನಾಥ್ ಜಿ ಮಗ್ದುಮ್.
Have them with us. May I kindly request our students Zishan Naikwadi and Ali Hussain Makan.
ಇಲ್ಲಿ ಈ ಒಂದು ಸಂಸ್ಥೆ ಕಳೆದ ಜುಲೈ ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ಪ್ರಾರಂಭ ಆಗಿ ಎರಡು ವರ್ಷಗಳನ್ನು ಇವತ್ತು ಸಾಗಿಸ್ತಾ ಇದೆ. ಈ ಎರಡು ವರ್ಷಗಳಲ್ಲಿ ಒಂದು ಉತ್ತಮ ಸಾಧನೆಯೊಂದಿಗೆ ಇವತ್ತ ಆನ್ಯುವಲ್ ಗ್ಯಾದರಿಂಗ್ ಅನ್ನ ಇವತ್ತ ಆಯೋಜನೆ ಮಾರ್ಗದರ್ಶನ ಮಾಡಿರ್ಬೇಕು. ಅವ್ರ ಹೆಸರು ಯಾರಿಗೂ ಗೊತ್ತಿಲ್ಲ ಅನಿಸೋದು ಯಾರಿಗೂ. ಹಿರಿಯರಾಗಿರ್ತಕ್ಕಂಥವ್ರು, ತಮ್ಮೆಲ್ಲರಿಗೂ ಪರಿಚಯ ಇರ್ತಕ್ಕಂಥವ್ರು, ಸಾಕಷ್ಟು ಮಾರ್ಗದರ್ಶನ ಮಾಡಿರ್ತಕ್ಕಂಥವ್ರು ಹಿರಿಯರಾದ ಶ್ರೀ ಮೋಮಿನ್ ದಾದಾ ಸರ್ ಅವರು. ಯಾಕೆ ಅವ್ರು ನೆನೆಸ್ಕೋಬೇಕು ಅಂದ್ರೆ ಮೋಸ್ಟ್ಲಿ ಹೇಳಿಲ್ಲ ಒಂದು ಮಾತಿನಾಗ, ಯಾರಿಗೂ ಮಾರ್ಗದರ್ಶನ ಮಾಡದೇ ಇರ್ತಕ್ಕಂಥವ್ರು ಅಲ್ಲ ಅವ್ರು, ಎಲ್ಲರಿಗೂ ಮಾರ್ಗದರ್ಶನ ಮಾಡಿರ್ತಕ್ಕಂಥವ್ರು, ಎಲ್ಲರಿಗೂ ಪರಿಚಯ ಇರ್ತಕ್ಕಂಥ. ಅದೇ ರೀತಿಯಾಗಿ ಇವತ್ತಿನ ವೇದಿಕೆಯನ್ನು ಅಲಂಕರಿಸಿಕೊಂಡಿರ್ತಕ್ಕಂಥ ಈ ಒಂದು ಹುಕ್ಕೇರಿ ಪಟ್ಟಣದ ಪುರಸಭೆಯ ಪ್ರಥಮ ಪ್ರಜೆ ಅಧ್ಯಕ್ಷರಾಗಿರ್ತಕ್ಕಂಥ ಮೋಮಿನ್ ಸರ್ ಅವರೇ, ಅದೇ ರೀತಿಯಾಗಿ ಮಕಾಣದ ಸರ್ ಅವರೇ, ಹಾಗೂ ಇದೇ ಸಂಸ್ಥೆ ಬೀದರ್ದಿಂದ ಬೀದರ್ದ ಒಂದು ಭಾಗ ಆಗಿ ಕಾರ್ಯವನ್ನು ನಿರ್ವಹಿಸ್ತಾ ಇತ್ತು. ಭಾಗ ಬೀದರ್ ಸಂಸ್ಥೆಯ ಎಲ್ಲ ನಿರ್ದೇಶಕರೇ, ಈ ಸಂಸ್ಥೆಯ ಎಲ್ಲ ನಿರ್ದೇಶಕ ಮಂಡಳಿಯವರೇ, ಹಾಗೂ ನಮ್ಮ C R P Urdu C R P ಹೇಳಿದ ಕಾಲಿಗಲ್ ಸರ್ ಅವರೇ ಮತ್ತು ಈ ಒಂದು ಸಂಸ್ಥೆಯ ಎಲ್ಲ ನಿರ್ದೇಶಕ ಮಂಡಳಿಯವರೇ ಮತ್ತು ಎಲ್ಲ ಮಾಧ್ಯಮದ ಸಹೋದರ ಸಹೋದರಿಯರೇ ಮತ್ತು ಅಂತ ಎಲ್ಲ ಪಾಲಕ ಪೋಷಕರೇ, ವಿದ್ಯಾರ್ಥಿ, ನಮ್ಮ ಮಕ್ಕಳ ಯಾವ ಮಕ್ಕಳಲ್ಲಿ ಏನು ಕಲಿಕೆಯಲ್ಲಿ ಬದಲಾವಣೆ ಆಗಿರ್ತಿ ಅನ್ನೋದ್ರ ಬಗ್ಗೆ ತೋರಿಸ್ಕೊಡ್ಲಿಕ್ಕೆ ಒಂದು ವೇದಿಕೆ ಯಾವ್ದಂದ್ರೆ ಅದು ಗ್ಯಾದರಿಂಗ್ ಮಾಡ್ತಕ್ಕಂಥದ್ದು. ಇವತ್ತೆಲ್ಲ ಪಾಲಕರ ಪೋಷಕರು ಯಾಕೆ ಬಂದಾರೆ ಅಂದ್ರೆ ಒಂದು ಮುಖ ಅವ್ರ ಕಡೆ ಏನಂತ, ನನ್ನ ಮಗ ಹೆಂಗ್ ಡ್ಯಾನ್ಸ್ ಮಾಡ್ತಾನೋ, ನನ್ನ ಮಗ ಹೆಂಗ್ ಪ್ರತಿಭೆ ನೋ ಹೊರಗೆ ಬರ್ತೈತೆ ಅಂತ ನೋಡ್ಲಿಕ್ಕೆ ಬಂದಾರ. ಏನ್ ತಪ್ಪಿಲ್ಲದು. ಇವತ್ತು ಸಮಾಜದೊಳಗೆ ಒಂದು ಮಾತು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ, ಒಳ್ಳೆಯ ಸಂಸ್ಕಾರ ಪಡ್ಕೋಬೇಕು, ಅವನ ಪ್ರತಿಭೆಯನ್ನು ಹೊರಗೆ ಹಾಕ್ಲಿಕ್ಕೆ ಒಂದು ಅವಕಾಶ ಇರಬೇಕು ಅನ್ನೋ ವಿಚಾರ ಇಟ್ಟುಕೊಂಡ ಈ ಗ್ಯಾದರಿಂಗ್ ಮಾಡ್ತಾ ಇದ್ದೀರಿ. ಇವತ್ತು ಪೂರ ಪ್ರಾರಂಭ ಆಗಿತ್ತು, ಅವಾಗ ಬಂದಿದ್ದು ನಾಯಕ್ ಸರ ನಾವು ಕೂಡ ಬಂದಿದ್ದೀವಿ. ಅವಾಗ ಬಂದಾಗ ಕೂಡ ಹೋದ ವರ್ಷ ಕರೆಸಿದ್ರಿ. ಈ ವರ್ಷ ವರ್ಷದೊಳಗೆ ಏನಾಗ್ತಾ ಇದೆ ಅಂದ್ರೆ ಪ್ರಗತಿ ಆಗ್ತಾ ಇದೆ. ಆದ್ರೆ ಇಲ್ಲಿ ನೀವೆಲ್ಲ ಮಾಡಿದ್ದು ಏನಂದ್ರೆ ಈ ಸಂಸ್ಥೆ ಎಲ್ಲ ನಿರ್ದೇಶಕರು ಕೂಡ್ಕೊಂಡು ಒಂದು ವಿಚಾರ ಬಹಳ ಚೆನ್ನಾಗಿ ಮಾಡ್ಯಾರಿ. ಪ್ರಾಥಮಿಕ ಶಿಕ್ಷಣ ಪ್ರಾರಂಭ ಮಾಡಿದ್ರೆ ಬಹಳ ಖುಷಿ ಸಂಗತಿ ಇದು. ಯಾಕಂದ್ರೆ ದೊಡ್ಡವ್ರಿಗೆ ಬಹಳ ಮಂದಿ ಕಲಿಸ್ತಾರೆ, ಆದ್ರೆ ಪ್ರಾಥಮಿಕ ಶಿಕ್ಷಣ ಕಲಿಸೋದು ಬಹಳ ಕಷ್ಟ. ಆ ವಿಚಾರದೊಳಗ ಮುಂದಿನ ಒಂದು ಏನಾದ್ರು ಶಿಕ್ಷಣ ಉನ್ನತ ಮಟ್ಟಕ್ಕೆ ಹೋಗ್ಬೇಕಾಗಿರೋ ಒಂದು ಬೇಸ್ ಸರಿಯಾಗಬೇಕು. ಬೇಸ್ ಸರಿಯಾಗಬೇಕಾಗಿದ್ರೆ ಪ್ರಾಥಮಿಕ ಶಿಕ್ಷಣ ಚೆನ್ನಾಗಿರ್ಬೇಕು. ಆ ಸಂಘಟಕರಿಗೆ, ಈ ಸಂಸ್ಥೆಯ ಎಲ್ಲ ನಿರ್ದೇಶಕರಿಗೆ, ಅಧ್ಯಕ್ಷರಿಗೆ ಧನ್ಯವಾದ. ನನ್ನ ಎರಡು ಮಾತುಗಳಿಗೆ ವಿರಾಮ.
ಗಳನ್ನ ಸಲ್ಲಿಸ್ತಾ.
ಈ ಒಂದು ಶಾಲೆಯ ಹಿರಿಯರು, ಗೌರವಾನ್ವಿತರು, ಬಹುಶಃ ಬಹಳಷ್ಟು ಜನರಿಗೆ ಮಾರ್ಗದರ್ಶನವನ್ನ ಮಾಡಿರ್ತಕ್ಕಂಥವ್ರು, ಹಿರಿಯರಾಗಿರ್ತಕ್ಕಂಥ ಪೂಜ್ಯರಾಗಿರ್ತಕ್ಕಂಥ ಮೋಮಿನ್ ದಾದಾ ಸರ್ ಅವರೇ, ಹಾಗೇನೆ ಈ ಸಂಸ್ಥೆಯ ಚೇರ್ಮನ್ರಾಗಿರ್ತಕ್ಕಂಥ ಅಬ್ದುಲ್ ಕರೀಂ ಮಕಾಂದಾರ್ ಸರ್ ಅವರೇ, ಡೈರೆಕ್ಟರ್ ಆಗಿರ್ತಕ್ಕಂಥ ಇರ್ಷಾದ್ ಅಹಮದ್ ಮುಲ್ಲಾ ಸರ್ ಅವರೇ, ಸೆಕ್ರೆಟರಿ ಅವರಾಗಿರ್ತಕ್ಕಂಥ ಸಿಕಂದರ್ ಕಲಾವಂತ್ ಸರ್ ಅವರು, ಹೆಡ್ ಮಾಸ್ಟ್ರು ಪಟೇಲ್ ಖಾದೀರಾ ಪಟೇಲ್ ಮೇಡಮ್ ಅವರು, ಹಾಗೇನೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿ ಒಂದೆರಡು ಮಾತುಗಳ ನಿಲ್ಲಬೇಡಿ ಅನ್ನುವಂಥ ಮಾತನ್ನ ಹೇಳ್ತಾರೆ. ಬಹಳ ಬೇಗ ಎದ್ದಿರ್ತಕ್ಕಂತಹ ಸಂಸ್ಥೆ ಈ ಹುಕ್ಕೇರಿಯಲ್ಲಿ ಈ ಒಂದು ಸಂಸ್ಥೆ ಅಂತ ಹೇಳಲಿಕ್ಕೆ ನನಗೆ ಬಹಳ ಹೆಮ್ಮೆ ಅನ್ನಿಸ್ತದೆ. ಬಹಳ ಬೇಗ ಎದ್ದಿರ್ತಕ್ಕಂಥದ್ದು. ಬಹುಶಃ ಮಕ್ಕಳನ್ನ ಗಟ್ಟಿಗೊಳಿಸ್ತಕ್ಕಂಥದ್ದು ಅನ್ನ ಹೇಳ್ತೀವಿ ನಾವು. ಆ ನಿಟ್ಟಿನೊಳಗ ಇಲ್ಲಿ ಬಂದಿರತಕ್ಕಂಥ ಎಲ್ಲಾ ಪಾಲಕರನ್ನು ಕೂಡ ಬಹಳಷ್ಟು ನಮ್ಮ ಅಂತಂದ್ರ ಮಕ್ಕಳ ಆಡಳಿತ ಮಂಡಳಿಯವರು ಮತ್ತು ಬಹಳ ಮುಖ್ಯವಾಗಿ ನಮ್ಮದಲ್ಲ ಈ ವೇದಿಕೆ, ನಮ್ದಲ್ಲ, ನಮ್ಮ ಮಕ್ಕಳದ್ದು. ಆ ಮಕ್ಕಳಲ್ಲಿ ಇರ್ತಕ್ಕಂಥ ಪ್ರತಿಭೆಗಳನ್ನ ನೋಡ್ಲಿಕ್ಕೆ ನಾವೆಲ್ಲರೂ ಕೂಡ ಆಗ್ಲೇ ಕೆಳಗ್ ಕೂತ್ ನೋಡಕತ್ತಿದ್ವಿ. ಬಹಳ ಖುಷಿ ಇತ್ತು ನಮಗ ಆ ಮಕ್ಕಳು ಮಾಡ್ತಾ ಇರೋದನ್ನ ನೋಡಿದ್ರೆ. ಅವ್ರು ಹೆಂಗ್ ಮಾಡಿದ್ರು ಕೂಡ ಚಂದ ಅನಿಸ್ತದ. ಸೊ ಅಂತ ಒಂದು ಪ್ರತಿಭೆಗಳನ್ನ ಬೆಳೆಸ್ಲಿಕ್ಕೆ ಇರ್ತಕ್ಕಂಥ ಒಂದು ಈ ಒಂದು ವೇದಿಕೆ ಆ ಮಕ್ಕಳನ್ನ ಬದುಕನ್ನ ಕಟ್ಟಿಕೊಳ್ಳಿಕ್ಕೆ ಬಹಳಷ್ಟು ಸಹಾಯಕಾರಿಯಾಗ್ತದ. ಇವತ್ತೆಲ್ಲ ಕಾಂಪಿಟೇಷನ್ ಜಗತ್ತು, ಇವತ್ತು ಎಲ್ಲಿ ಹೋದ್ರೂ ಸ್ಪರ್ಧೆನೇ ಕೂಡ. ಯಾವುದೋ ಒಂದು ಕ್ಲಾಸಿಗೆ ಅಡ್ಮಿಷನ್ ತಗೊಳ್ಬೇಕಂತಂದ್ರೂ ಸ್ಪರ್ಧೆನೇ ಆಗ್ತದೆ. ಬಟ್ ಒಂದೇನಂದ್ರ ಒಂದು ಹಂತದವರೆಗೆ ನಾವು ಎಜುಕೇಶನ್ ಅನ್ನ ತಗೊಂಡು ಹೋಗ್ತೀವಿ. ಅದ್ರ ಜೊತೆಗೆ ಮಕ್ಕಳಲ್ಲಿ ನಾವು ಇವತ್ತು ಮೌಲ್ಯಗಳನ್ನ ನಾವು ಬೆಳೆಸಬೇಕಾಗತ್ತೆ. ಆ ಮಕ್ಕಳಲ್ಲಿ ಮೌಲ್ಯಗಳನ್ನ ನಾವು ಎಲ್ಲಿವರೆಗೆ ಬೆಳೆಸಂಗಿಲ್ಲ ಅಲ್ಲಿವರೆಗೆ ನಾವು ಸಮಾಜ.
तो अपनी मंजिल आ।
अरे तक्की बेटा, आपका टिफिन रेडी है, ले लो। जी मम्मा। मम्मा मुझे टाइम हो रहा है, मैं चलता हूँ। ठीक है बेटा। मैं उसको गिरा दूँ। बेटा कोई भी नहीं है। हाँ ठीक है। अल्लाहुम्मा इन्नी अऊज़ु बिका मिनल खुबुसी वल खबाइस। से आने की दुआ। गुफरानका अल्हम्दुलिल्लाहिल्लज़ी अज़ाबा अनिल अज़ाब। तुम बैटिंग करो, मैं बॉलिंग करता हूँ। ठीक है। मैं आज हरा कर ही रहूंगा, मौका नहीं दूंगा। जरूर आना। ठीक है। मैं भूल गया।
मसाफत मगर मंजिल का यकीन है, आजमाइश सख्त है मगर ही तो रहीम है। मुझे रास्तों से मत डराओ ऐ दुनिया वालों, मैं जिसकी आस पर हूँ वो रब्बे करीम है। माशाअल्लाह, बहुत खूब। मैं भी कुछ अर्ज करना चाहूंगी। सबसे पहले दुआ, दुआ के बाद सबर, सबर के बाद यकीन।
Know it and you really wanna show it. If you're happy and you know it, clap your hands. If you're happy and you know it, stamp your feet. If you're happy and you if you're happy and you know it, turn around. If you're happy and you know it, and you really wanna show it. If you're happy and you know it, turn around.